ಕಾರ್ಯಕರ್ತರು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದಗೋಸ್ಕರ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ದೇವರಹಿಪ್ಪರಗಿ ಮತಕ್ಷೇತ್ರದ ಮತ್ತು ಸುತ್ತಮುತ್ತಲಿನ ಎಲ್ಲ ಹಿಂದೂ ಸಾಮ್ರಾಟದ ಕಾರ್ಯಕರ್ತರು ಇವತ್ತು ಅವರ ಹಿಂದೆ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನೀವು ಯಾಕೆ ಉಚ್ಚಾಟನೆ ಮಾಡಿದ್ರಿ ಅಂತ ಇಡೀ ಜನಕ್ಕೆ ಗೊತ್ತಾಗಬೇಕಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭ್ರಷ್ಟಾಚಾರ ಆಗಬಾರ್ದಂತ ಮಾತಾಡಿದರು, ಭ್ರಷ್ಟಾಚಾರದ ವಿರೋಧವಾಗಿ ಕುಟುಂಬಶಾಹಿ ರಾಜಕಾರಣಿ ಆಗಬಾರ್ದಂತ ಅದನ್ನು ಮಾತಾಡಿದರು. ಮತ್ತು ಹೊಂದಾಣಿಕೆ ರಾಜಕಾರಣಿ, ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ನಡೀಬಾರ್ದು ಅಂತ ಹೇಳಿ ಬಸನಗೌಡರು ಮಾತಾಡಿದ್ದು. ಮತ್ತು ಹಿಂದೂಗಳು ಮಾರಣ ಹೋಮ ಆದಾಗ ಹಿಂದೂಗಳಿಗೆ ನ್ಯಾಯ ಕೊಟ್ಟಂತ ಏಕೈಕ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಈ ಎಲ್ಲವನ್ನು ಮಾತಾಡಿದಕ್ಕೆ ಅವರಿಗೆ ಕೊಟ್ಟಂತ ಶಿಕ್ಷೆ ಏನಂದ್ರೆ, ಕೇಂದ್ರದ ಶಿಸ್ತು ಸಮಿತಿಯವರು ಇವತ್ತು ಉಚ್ಚಾಟನೆ ಮಾಡಿದ್ದಾರೆ 6 ವರ್ಷ. ಅದಕ್ಕೆ ನಾನು ಅವ್ರಿಗೆ ಕೇಳ ಬಯಸ್ತಾ ಇದ್ದೀನಿ, ಇಲ್ಲಿ ನಡೀತಕ್ಕಂಥ ಅಪ್ಪ ಮಕ್ಕಳ ಒಂದು ಹೊಂದಾಣಿಕೆ, ಒಂದು ಪಕ್ಷದ ಅಧ್ಯಕ್ಷ ಹೇಗಿರಿಯನ್ನು ಹೊಂದಿದಂತ ವಿಜಯೇಂದ್ರ ಅವರು ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜ್ಯದಲ್ಲಿ ಪಕ್ಷವನ್ನು ಮುನ್ನಡೆಸ್ತಾರೆ, ಅಂತವ್ರು ಬೇಕಾ ನಿಮಗೆ? ಮತ್ತು ಅವರು ಭ್ರಷ್ಟರ ಜೊತೆ ಹೊಂದಾಣಿಕೆ ಆಗ್ತಾ ಇದ್ದಾರೆ, ಅಂತವ್ರು ಬೇಕಾ ನಿಮಗೆ? ನೀವು ಹೇಳೋದು ಕುಟುಂಬಶಾಹಿ ರಾಜಕಾರಣ ಇರಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ, ಮತ್ತು ಹೊಂದಾಣಿಕೆ ರಾಜಕಾರಣ ಇರಬಾರ್ದು, ಭ್ರಷ್ಟಾಚಾರ ರಹಿತ ಇರಬೇಕು. ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮೂಲ ಮಂತ್ರ ಅಂದ್ರೆ ನಾವು ಹಿಂದೂಗಳ ಪರವಾಗಿ ಅಂತ ಹೇಳ್ತೀರಿ. ನೀವು ಹೇಳೋದು ಅದನ್ನ, ಮತ್ತು ಅದನ್ನೇ ಮಾಡಿಕೊಂಡು ನಡೀತಕ್ಕಂಥ ಬಸನಗೌಡರನ್ನ ಇವತ್ತು ಉಚ್ಚಾಟನೆ ಮಾಡ್ತೀರಿ ಯಾಕಂತ ನಮಗೆ ಪ್ರಶ್ನೆ. ಇಡೀ ಚಾಮರಾಜನಗರ ಹಿಡಿದು ಬೀದರ್ ತನಕ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಯಾವತ್ತು ಬಸನಗೌಡರು ನನ್ನ ಪರವಾಗಿ ಪ್ರತಿಭಟನೆ ಮಾಡಿ ಅಂತ ಎಲ್ಲಿ ಕರೆ ಕೊಡಲಿಲ್ಲ. ಇವರು ಸ್ವಯಂ ಪ್ರೇರಿತವಾಗಿ ಚಾಮರಾಜಪೇಟೆಯಿಂದ ಹಿಡಿದು ಬೀದರ್ ತನಕ ಮಾಡ್ತಾ ಇದ್ದಾರೆ. ಮತ್ತು ಇವಾಗ ಕರಾವಳಿ ಭಾಗದಲ್ಲಿ ಕೂಡ ಬಸನಗೌಡರು ಅವರು ಉಚ್ಚಾಟನೆಯನ್ನು ಖಂಡಿಸ್ತಾ ಇದ್ದಾರೆ. ಮೊನ್ನೆ ನನಗೆ ಕರಾವಳಿ ಭಾಗದ ಒಬ್ಬ ಜಿಲ್ಲಾ ಉಪಾಧ್ಯಕ್ಷರು ಮಾತಾಡಿದ್ರು, ಬಸನಗೌಡ ಪಾಟೀಲ್ರು ಇಲ್ಲ ಅಂದ್ರೆ ಹಿಂದುತ್ವನೇ ಇದ್ದಂಗಿಲ್ಲ, ಬಸನಗೌಡ ಪಾಟೀಲ್ ಇಲ್ಲ ಅಂದ್ರೆ ಕರಾವಳಿ ಭಾಗದಲ್ಲಿ ಬಿಜೆಪಿ ಜೀರೋ ಆಗ್ತದ. ಅದಕ್ಕೆ ನಾವು ಮುಂದೊಂದು ದಿನ ಏನಾದರೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹಿಂದುತ್ವದ ಪಕ್ಷ ಕಟ್ಟಿದರೆ ನಾವು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಅವ್ರ ಜೊತೆ ಕೈ ಜೋಡಿಸ್ತೇವೆ ಅಂತ ಹೇಳಿದ್ರು. ಅದಕ್ಕೆ ಬಸನಗೌಡರು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಪಕ್ಷವನ್ನು ಈ ಸದ್ಯಕ್ಕೆ ಕಟ್ಟತಕ್ಕಂತ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇದ್ದಂತ ಪಕ್ಷವನ್ನೇ ನಾನು ರಿಪೇರಿ ಮಾಡ್ತೀನಿ, ಇದ್ದಂತ ಭ್ರಷ್ಟರನ್ನು ಹೊರಗಾಕ್ತೇವೆ, ಇದ್ದಂತ ಒಂದು ಹೊಂದಾಣಿಕೆ ರಾಜಕಾರಣಿಗಳನ್ನು ನಾವು ನಿರ್ಮೂಲನೆ ಮಾಡತಕ್ಕಂತ ಒಂದು ವಿಷಯದಲ್ಲಿ ಮತ್ತೆ ನನ್ನ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳಿದ್ದಾರೆ. ಈ ಹೋರಾಟ ನಿರಂತರವಾಗಿರುತ್ತೆ ಮತ್ತು ನಮ್ಮ ಹೋರಾಟ ಕೂಡ ಬಸನಗೌಡ ಪಾಟೀಲ್ ಅಭಿಮಾನಿಗಳ ಹೋರಾಟ ಇನ್ನೂ ನಿರಂತರವಾಗಿ ಅವ್ರನ್ನ ವಾಪಸ್ ತಗೊಳ್ತಾನ ನಾವು ಈ ರಾಜ್ಯದಲ್ಲಿ ನಾವು ಮನೆ ಮುಟ್ಟುವುದಿಲ್ಲ. ಈ ಹೋರಾಟವನ್ನು ಖಂಡಿತವಾಗಿ ಮುಂದೆ ನಡೆಸ್ಕೊಂಡು ಹೋಗ್ತೇವೆ ಅಂತ ನಾವು ಇವತ್ತು ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಡಾಕ್ಟರ್ ಬಸನಗೌಡ ಪಾಟೀಲ್, ನಾಗರಾಳ್ ಹುಲಿ.
ಮಾತನಾಡಿದ್ದು ಮತ್ತು ಹೊಂದಾಣಿಕೆಯ ವಿರುದ್ಧ ಮಾತನಾಡಿದಂಥದ್ದು, ಅಪ್ಪ ಮಕ್ಕಳ ಹೊಂದಾಣಿಕೆ ವಿರೋಧ ಪಕ್ಷ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಈ ಹೊಂದಾಣಿಕೆ ವಿರುದ್ಧ ಮಾತನಾಡಿದ್ದು. ಹಾಗಾದ್ರೆ ಬಿಜೆಪಿಯ ಸಿದ್ಧಾಂತ ಏನು ಹಂಗಂದ್ರೆ ಕುಟುಂಬ ರಾಜಕಾರಣದ ಬೆಂಬಲವಿದೆನಾ ಬಿಜೆಪಿ ಪಕ್ಷದ ಸಿದ್ಧಾಂತ? ಅಥವಾ ಹೊಂದಾಣಿಕೆ ಏನಪ್ಪ ವಿರೋಧ ಪಕ್ಷದ ಜೊತೆಗೆ ಏನಪ್ಪಾ ಅಂದ್ರೆ ಹೊಂದಾಣಿಕೆ ಮಾಡಿಕೊಳ್ಳುವಂಥದ್ದು ಸಿದ್ಧಾಂತ ಇದೇನಾ ಬಿಜೆಪಿ ಪಕ್ಷದ ಶಿಸ್ತು ಸಮಿತಿಯ ಸಿದ್ಧಾಂತ? ಹಾಗಾದ್ರೆ ಎಲ್ಲನೂ ನೋಡಿಕೊಂಡು ಸುಮ್ಮನಿರ್ಬೇಕಾ? ಒಂದು ಅಭಿವೃದ್ಧಿಯ ಹರಿಕಾರ, ಉತ್ತರ ಕರ್ನಾಟಕದ ಧ್ವನಿಯಾಗಿ ನಿಂತ್ಕೊಂಡಂತ ಬಸನಗೌಡ ಪಾಟೀಲರನ್ನ ಉಚ್ಚಾಟನೆ ಮಾಡಿದ್ರೆ ಮುಂದೊಂದಿನ ಯಡಿಯೂರಪ್ಪನವರ ಚಡ್ಡಿಯನ್ನ ಅಭಿಮಾನಿಗಳು ಉಚ್ಚಬೇಕಾಗ್ತದ. ಅದಕ್ಕೆ ಆ ಕೆಲಸ ಆಗಬಾರ್ದು ಅಂತಂದ್ರೆ ಕೇಂದ್ರ ಶಿಸ್ತು ಸಮಿತಿಯವರು ತಕ್ಷಣವೇ ಅದನ್ನ ಪುನರ್ ಪರಿಶೀಲನೆ ಮಾಡಿ ಬಸನಗೌಡರನ್ನ ವಾಪಸ್ ಏನಪ್ಪಾ ಅಂದ್ರೆ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾಗಿದ್ರೆ ಮುಂದಿನ ದಿನಮಾನಗಳಲ್ಲಿ TP ಆಗಿರ್ಬೋದು, ZP ಆಗಿರ್ಬೋದು, ಮುಂದಿನ ಎಲೆಕ್ಷನ್ಗಳಲ್ಲಿ ಅವರ ನೇತೃತ್ವದಲ್ಲಿ ನಡೆದರೆ ಮತ್ತೆ ಏನಪ್ಪಾ ಅಂದ್ರೆ ಅಧಿಕಾರ ಹಿಡಿದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇಲ್ಲ ಅಂತಂದ್ರೆ ಇಬ್ಬರ ಜಗಳದಲ್ಲಿ ಮತ್ತೆ ಮೂರನೇದವನಿಗೆ ಲಾಭ ಮಾಡಿಕೊಟ್ಟಂಗೆ ಆಗ್ತದೆ ಕರ್ನಾಟಕದಲ್ಲಿ ಅಂತೇಳಿ ಕೇಂದ್ರದ ಶಿಸ್ತು ಸಮಿತಿಗೆ ನಾವು ಪುನರ ಒಂದು ಅವಲೋಕನಕ್ಕಾಗಿ ನಾವು ಮನವಿಯನ್ನ ಮಾಡ್ತೀವಿ. ಮನವಿ ಅಷ್ಟೇ ಅಲ್ಲ, ಇದು ಎಚ್ಚರಿಕೆನೂ ಕೂಡ. ಇಲ್ಲ ಅಂತಂದ್ರೆ ಒಂದೇ ಒಂದು ಬಸನಗೌಡರ ಸ್ವ ಇಚ್ಛೆಯಿಂದ ಕರೆ ಕೊಟ್ಟಿದ್ರೆ ಇದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇತ್ತು. ಇದು ಸ್ವ ಇಚ್ಛೆಯಿಂದ ನಡೆಯುವಂತ ಹೋರಾಟಕ್ಕೆ ಈ ಮಟ್ಟದಲ್ಲಿ ಪ್ರತಿ ತಾಲೂಕು ಗ್ರಾಮ ಗ್ರಾಮಗಳಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಒಂದು ವೇಳೆ ಬಸನಗೌಡರ ಮುಂದಾಳತ್ವ ವಹಿಸಿಕೊಂಡು ಬೀದಿಗಿಳಿದ್ರೆ ಇಲ್ಲಿ ತಂದೆ ಮಕ್ಕಳನ್ನೇ ಈ ರಾಜ್ಯದಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ ಮುಂದೆ ಅವಕಾಶ ಅನ್ನುವಂಥ ಮಾತನ್ನು ಹೇಳ್ತೀವಿ. ಅದಕ್ಕೆ ತಂದೆ ಮಕ್ಕಳನ್ನ ಹೊರಗಿಟ್ಟು ಬಸನಗೌಡರ ನೇತೃತ್ವದಲ್ಲಿ ಚುನಾವಣೆ ಆಗಬೇಕು, ಅವರ ನೇತೃತ್ವದಲ್ಲೇ ಆಗಬೇಕು. ಇದು ಉತ್ತರ ಕರ್ನಾಟಕದವ್ರಿಗೆ ಪ್ರಾತಿನಿಧ್ಯ ಸಿಗಬೇಕು. ಒಂದ್ ವೇಳೆ ಇದೇ ದಕ್ಷಿಣ ಕರ್ನಾಟಕದವ್ರಿಗೆ ಮುಂದೆ ನೀವು ಪ್ರಾತಿನಿಧ್ಯ ಕೊಡೋದಾದ್ರೆ ನಾವು ಉತ್ತರ ಕರ್ನಾಟಕದವರು ಪ್ರತ್ಯೇಕ ರಾಜ್ಯಕ್ಕೆ ನಾವು ಬೇಡಿಕೆ ಇಡಬೇಕಾಗ್ತದೆ. ಯಾಕಂದ್ರೆ ನಾವು ಹಗಲು ರಾತ್ರಿ ದುಡಿದಂತ ಸಣ್ಣ ಪುಟ್ಟ ಏನಪ್ಪಾ ಅಂದ್ರೆ ಕಾರ್ಯಕರ್ತರಿಗೆ ಅಧಿಕಾರ ಏನಪ್ಪಾ ಅಂದ್ರೆ ಒಂದು ಕನಸಿನ ಮಾತಾಗ್ತದೆ, ನಿಮ್ಮ ಮನೆ ವಾಚ್ಮ್ಯಾನ್ ಕೆಲಸ ಮಾಡ್ಬೇಕಾಗ್ತದೆ. ಅದಕ್ಕೆ ಇದು ಏನಪ್ಪಾ ಅಂದ್ರೆ ಶಿಸ್ತು
ಅತ್ಯಂತ ವಿಶೇಷ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಈ ಜಿಲ್ಲೆಗೆ, ರಾಜ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಯಾವುದೂ ಕಾರಣ, ಗುರುತರವಾದಂಥ ಕಾರಣ ಕೊಡದೆ ಸುಖ ಸುಮ್ಮನೆ ಒಬ್ಬ ರಾಜ್ಯಾಧ್ಯಕ್ಷ ಹಾಗೂ ಒಬ್ಬ ಮಾಜಿ ಮುಖ್ಯಮಂತ್ರಿ, ಒಬ್ಬ ಇಬ್ಬರು ಕುಟುಂಬದ ವ್ಯಕ್ತಿಗಳನ್ನ ಮಾತು ಕೇಳಿಕೊಂಡು ಇಡೀ ಒಂದು ತ್ಯಾಗ ಬಲಿದಾನದಿಂದ ಕಟ್ಟಿರ್ತಕ್ಕಂಥ ಪಕ್ಷವನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಕಾರ್ಯಕ್ಕೆ ಏನು ತಾವು ಕೈ ಹಾಕಿದ್ದೀರಿ, ಇದು ನಿಜವಾಗಲೂ ಕೂಡ ಮುಂದೆ ಕರ್ನಾಟಕದಲ್ಲಿ ಬಿಜೆಪಿ ಅಸ್ತಿತ್ವ ಇಲ್ಲದಂತೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ಹಾಗಾಗದಂತೆ ತಾವು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮರಳಿ ಪಕ್ಷಕ್ಕೆ ತಂದು ಅವರ ನೇತೃತ್ವದಲ್ಲಿನೇ ಚುನಾವಣೆ ನಡೆಸಿದ್ರೆ ಈ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅಕಸ್ಮಾತ್ ತಾವೇನಾದರೂ ಬಸನಗೌಡರಿಗೆ ಈ ರೀತಿ ಮುಂದೆ ಇದೇ ರೀತಿ ನಡೆಸಿಕೊಂಡು ಹೋದ್ರೆ ನಿಮ್ಮ ಪಕ್ಷಕ್ಕೆ ಉಳಿಗಾಲ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಸ್ಪಷ್ಟವಾಗಿ ನಾವೆಲ್ಲ ಹಿಂದೂ ಬಾಂಧವರು ಇವತ್ತಿನ ದಿವಸ ಹೇಳಿ ಈ ಒಂದು ಬೃಹತ್ವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ದೇವರಹಿಪ್ಪರಗಿ ವಿಜಯಪುರ ಜಿಲ್ಲೆಗೆ ಮಾತ್ರ ಸೀಮಿತ ಅಲ್ಲ, ಕರ್ನಾಟಕ ಇಡೀ ಅಖಂಡ ಕರ್ನಾಟಕ ತುಂಬಾ ಇಂಥ ಒಂದು ಪ್ರತಿಭಟನೆ ಇಡೀ ಅವರನ್ನ ಕರೆತರುವವರೆಗೆ ನಡೆದೇ ನಡೆಯುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ತಾವೆಲ್ಲರೂ ಕೇಂದ್ರದ ನಾಯಕರು ಬಸನಗೌಡರ ಶಕ್ತಿಯನ್ನು ಅರಿತುಕೊಂಡು ಅವರನ್ನ ವಾಪಸ್ ಬಿಜೆಪಿ ಪಕ್ಷಕ್ಕೆ ಕರೆತಂದು ಈ ರಾಜ್ಯದ ಚುಕ್ಕಾಣಿ ಹಿಡಲಿಕ್ಕೆ ಅವಕಾಶ ಮಾಡಿಕೊಡಬೇಕಂತೇಳಿ ನಾವು ಈ ಮೂಲಕ, ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು. ನನ್ನ ಹೆಸರು ಸಂಗನಗೌಡ ಪಾಟೀಲ್ ಮುಳಸಾವಳಗಿ.
ಕೂಡ ನಮ್ದು ಹೋರಾಟ ಇರ್ತದೆ. ಇದು ಶತಸಿದ್ಧ. ಯಾಕಂತಂದ್ರೆ ಯಾವ ವ್ಯಕ್ತಿನ ಉಚ್ಚಾಟನೆ ಮಾಡಿದಾಗ ಅದರಿಂದ ನಮಗೆ ಏನು ಕಷ್ಟ ಬರ್ತಂತ ಗೊತ್ತಾಗುದೇ ಇವತ್ತು ಪ್ರಾರಂಭ ಆಗಿದೆ ನಿಮಗೆ ಏನು ಕಷ್ಟ ಬರ್ತಂದು. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಈ ಉತ್ತರ ಕರ್ನಾಟಕಕ್ಕೆ ಏನ್ ನೀವು ಅನ್ಯಾಯ ಮಾಡಿದ್ದೀರಿ, ಉತ್ತರ ಕರ್ನಾಟಕದ ಶಾಸಕರಿಗೆ ಏನ್ ಅನ್ಯಾಯ ಮಾಡಿದ್ದೀರಿ, ಉತ್ತರ ಕರ್ನಾಟಕದ ಬಿಜೆಪಿಯ ಕಾರ್ಯಕರ್ತರಿಗೆ ಏನ್ ಅನ್ಯಾಯ ಮಾಡಿದ್ದೀರಿ, ಈಗ ಏನಪ್ಪಾ ಅಂತಂದ್ರೆ ಅದರ ಎಲ್ಲ ಸಂಪೂರ್ಣ ಏನಪ್ಪಾ ಅಂತಂದ್ರೆ ಇವತ್ತು ಗುರ್ತಾಗ್ತದ. ಯಾಕಂತಂದ್ರೆ ದೇವರಿಬ್ಬರಿಗೆ ಒಳಗ ನಾವು ಬಿಜೆಪಿ ಸಂಘಟನೆ ಮಾಡುವಂತಾಗ ಇದೇ ಏನಪ್ಪಾ ಅಂದ್ರೆ ವಿಜಯೇಂದ್ರ ಇನ್ನ ಹುಟ್ಟಿದ್ದಿಲ್ಲ. ಇದನ್ನ ನಾನು ಯಾಕಂದ್ರೆ ಮನಸ್ಸಪೂರ್ವಕ ಹೇಳ್ತಿದ್ದೀನಿ. ಯಾಕಂತಂದ್ರೆ ಇವತ್ತು ನೀವು ಒಬ್ಬ ರಾಷ್ಟ್ರೀಯ ನಾಯಕರಾಗಿದ್ದೀರಿ, ಆದ್ರೆ ಯಾವ ವ್ಯಕ್ತಿಯಿಂದ ಬಿಜೆಪಿ ಉಳಿತದ, ಯಾವ ವ್ಯಕ್ತಿಯಿಂದ ಸಂಘಟನೆ ಆಗ್ತದ ಅದನ್ನ.
ಪ್ರಿಯ ಹಿಂದೂ ಬಾಂಧವರನ್ನು ನಮಸ್ಕರಿಸುತ್ತಾ, ಮಾನ್ಯ ಯಡಿಯೂರಪ್ಪನವರು ಈಗಾಗಲೇ ತಿಳ್ಕೊಂಡಿರ್ಬೇಕು, ಬಸನಗೌಡರು ಉಚ್ಚಾಟನೆ ಮಾಡಿದ್ರ ಏನಾಗ್ತದ ಏನಾಗ್ತದ, ಉತ್ತರ ಕನ್ನಡದ ಯಾವ ಏನು ಮಾಡ್ತಾ ಅಂತ. ಬಸನಗೌಡರು ಕರೆ ಕೊಡ್ಲಾರ್ದೇನೆ ಈ ಮಟ್ಟಕ್ಕೆ ಎಲ್ಲ ಕಡೆನೂ ಸ್ಟ್ರೈಕ್ ಮಾಡತ್ತೇವು. ಜೈಲ್ ಕರ್ದು ಬಸನಗೌಡ್ರನ್ನ, ಬಸನಗೌಡ್ರ ಏನ್ರಿ ಕರೆ ಕೊಟ್ರಪ್ಪ ಅಂತಂದ್ರೆ ಈ ಮಗನ ಚಡ್ಡಿ ಬಿಚ್ಚ ಹೊಡಿತೀವಿ ಅಂತ ಇಷ್ಟು ನೇರವಾಗಿ ಹೇಳ್ತೀನಿ ನಾ. ಈ ಯಡಿಯೂರಪ್ಪ ಹಾಗೂ ವಿಜಯೇಂದ್ರಗೆ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ವಿಜಯೇಂದ್ರ ಅವ್ರು ಹೇಳ್ತಾರೆ ಎಲ್ಲ ನಮ್ಮಪ್ಪ ಸೈಕಲ್ ತೊಳೆದು ಇದೇನು ಪಕ್ಷ ಕಟ್ಟಿದ್ರು ಸೈಕಲ್ ತೊಳೆದು, ನಮ್ಮಂಥವ್ರು ನಿಮ್ ಜೊತೆ ನಾಲ್ಕು ಮಂದಿ ಸೈಕಲ್ ತೊಳೆದಲ್ಲಿ ಪಕ್ಷ ಬೆಳೆದ ಇಲ್ಲ, ಪಕ್ಷ ಬೆಳೀತಿಲ್ಲ ಅಂತ ವಿಜಯೇಂದ್ರ ಅವ್ರು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮಾನ್ಯ ನಮ್ಮ ಹಾಲಿ ಶಾಸಕರಾದಂಥ, ಮಾಜಿ ಶಾಸಕರಾದಂಥ ನಡಹಳ್ಳಿಯವರು, ಎಸ್ ಪಾಟೀಲ್ ನಡಹಳ್ಳಿಯವರು ಕೂಡ ನಿನ್ನೆ ಬಸನಗೌಡರ ಬಗ್ಗೆ ನಾಲಿಗೆ ತುಂಬಾ ಹರಿಬಿಟ್ಟಿದ್ದಾರೆ. ಅವರಿಗೆ ಕೂಡ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದೇ ಮಾತನ್ನ ಹೊಳ್ಳಿ ಇನ್ನೊಮ್ಮೆ ಏನಾದರೂ ಇದು ಆದ್ರೆ ಅವರಿಗೆ ಬಿದ್ದಂತ ಚಪ್ಪಲೇಟು ನಿಮಗೂ ಕೂಡ ಬೀಳುತ್ತೆ ಅಂತ ಹೇಳಿ ಇವತ್ತು ನೇರವಾಗಿ ನಾನು ಬಸನಗೌಡರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ಮಾತಿನ ಹಿಡಿತ, ನಾಲಿಗೆ ಹಿಡಿತ ಕರೆಕ್ಟ್ ಆಗಿರ್ಬೇಕು. ಮಾತು ಕರೆಕ್ಟ್ ಆಗಿ ಬಂದ್ರೆ ನಾವು ಕೂಡ ಕರೆಕ್ಟ್ ಆಗಿರ್ತೇವೆ. ಈ ಮಾತು ಬರೀ ಎಸ್ ಪಾಟೀಲ್ ಅವರಿಗೆಲ್ಲ, ಎಸ್ ಪಾಟೀಲ್ ನಡಹಳ್ಳಿ ಅವರಿಗೂ ಕೂಡ ಹೇಳ್ತೀನಿ, ವಿಜಯೇಂದ್ರ ಯಡಿಯೂರಪ್ಪನವರಿಗೂ ಕೂಡ ನೇರವಾಗಿ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬರೀ ಬ್ಯಾನರ್ಗಳಲ್ಲಿ ಚಪ್ಪಲಿ ಬಿದ್ದಾವು, ಮುಂದೆ ನೀನು ಆ ತಂದೆ ಮಗ ಏನಾರ ಸುದ್ದ ಹಾಕಿಸಿಂದ ನೀವು ಬಸನಗೌಡರಿಗೆ ಯಾವ ತರ ನೀವು ಉಚ್ಚಾಟನೆ ಮಾಡಿಸಿರಿ, ಅದೇ ತರ ಹೊಳ್ಳಿ ಪಕ್ಷಕ್ಕೆ ಏನ್ರಿ ಹೈಕಮಾಂಡ್ ಹತ್ರ ಕರ್ಸೋಳಿಕಪ್ಪ ಅಂತಂದ್ರೆ ನೇರವಾಗಿ ನಿಮ್ಮ ಮನೆಗೆ ನುಗ್ಗಿಸಿನ ಚಪ್ಪಲೇಟ್ ಹೊಡಿತೀವಿ ನಾನು ನೇರವಾಗಿ ಬಸನಗೌಡರ ಅಭಿಮಾನಿ ಕೇಳ್ಕೊತೀನಿ. ಈ ಇಷ್ಟನ್ನು ಹೇಳ್ಕೊತ ನಾನು ಎರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಸಾಹೇಬಗೌಡ ಬಿರಾದಾರ್, ದೇವರಹಿಪ್ಪರಗಿ.
ದೇವರಹಿಪ್ಪರಗಿ ಮತಕ್ಷೇತ್ರದ ಮಾಜಿ ಶಾಸಕ ಅವನು ಕೋರ್ವಾರ ಗ್ರಾಮದಲ್ಲಿ ಮೆಟ್ಲು ಹೊಡ್ಸ್ಕೊಂಡಿದ್ದು ಮರ್ತಿದ್ದಾನೆ, ಮರ್ತಂಗ್ ಕಾಣ್ತಿದೆ. ಮತ್ತೊಮ್ಮೆ ಇನ್ನೊಮ್ಮೆ ಹೇಳ್ತೀನಿ, ಬಸವನಗೌಡರ ಬಗ್ಗೆ ಏನಾದರೂ ಇನ್ನೊಮ್ಮೆ ಈ ತರ ಮಾತಾಡಿದ್ರೆ ಕೋರ್ವಾರದಲ್ಲಿ ನಡೆದ ಘಟನೆ ನಿಮ್ಮ ಮುದ್ದೇವಾಡ ನಿಮ್ಮ ಮನೆಯಲ್ಲಿ ಮನೆ ಮುಂದೆ ನಿಮ್ಮ ಹೊರಗೆ ತಂದು ಹೊಡಿ ಶಕ್ತಿ ನಮ್ಮಲ್ಲಿದೆ. ನಾವು ಹೇಳ್ತೀವಿ, ಒಂದೇ ಒಂದು ಬಸವನಗೌಡರ ಬಗ್ಗೆ ಮಾತಾಡೋದಾಗ್ಲಿ, ನಮ್ಮ ಜಗದ್ಗುರುಗಳ ಬಗ್ಗೆ ಮಾತಾಡೋದಾಗ್ಲಿ, ಎಚ್ಚರಿಕೆ ಇದು ನಿಮಗೆ. ಇವತ್ತೇ ಅದು ವಾಪಸ್ ಕ್ಷಮೆ ಬೇಡಬೇಕು. ಎಲ್ಲ ಮಾಧ್ಯಮದವ್ರು ಕರೆಸಿ ಬಸವನಗೌಡರಿಗೆ ನಮ್ಮ ಸ್ವಾಮಿಗಳಿಗೆ ಮಾತಾಡಿದ ಕ್ಷಮೆ ಬೇಡ್ಬೇಕಂತ ನಾ ಈ ಮುಖಾಂತರ ಆಗ್ರಹ ಪಡ್ತೀನಿ, ಆಗ್ರಹ ಮಾಡ್ತೀನಿ. ನನ್ನ ಹೆಸರು ಲಿಂಗರಾಜ್ ಕೊಟ್ಗಿ, ಶ್ರೀರಾಮ್ ಸೇನೆ ತಾಲೂಕು ಅಧ್ಯಕ್ಷರು ಮಾಜಿ ಹಾಗೂ ಪಂಚಸೇನೆ ತಾಲೂಕಾ ಅಧ್ಯಕ್ಷ.
ಮಾಡಿದಿರಿ. ಮುಂದಿನ ದಿನ ಬಿಜೆಪಿ ಪಕ್ಷ ನೀವು ನಮ್ಮ ಬಸನಗೌಡ ಪಾಟೀಲ್ ಉಚ್ಚಾಟನೆ ನೀವು ಮಾಡಿರಿ, ನಾವು ಬಿಜೆಪಿಯನ್ನು ಉಚ್ಚಾಟನೆ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ಒಂದು ನಾಯಿ, ಯಾವ ನಾಯಿ ಅಂದ್ರೆ ಮಾಜಿ ನಮ್ಮ ಶಾಸಕ ಮುದ್ದೇಬಿಹಾಳದ ಒಬ್ಬ ಭ್ರಷ್ಟ ನೀಚ ರಾಜಕಾರಣಿ ಎ.ಎಸ್. ಪಾಟೀಲ್ ನಡಾಳಿಗೆ ಒಂದು ಮಾತನ್ನು ಗಂಟೆ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಎ.ಎಸ್. ಪಾಟೀಲ್ ನಡಾಳಿ, ನಿನ್ ಹೆಂಡ್ತಿನಿ ನಿನ್ನ ಮಾತು ಕೇಳಂಗಿಲ್ಲ, ಆ? ನಿನ್ ಹೆಂಡ್ತಿ ನಿನ್ನ ಮಾತು ಕೇಳಂಗಿಲ್ಲ. ನೀ ಏನು ಬಸನಗೌಡ ಪಾಟೀಲ್ ಬಗ್ಗೆ ಮಾತಾಡ್ತಿ? ನೀ ಇಳಿ, ನೀ ದೇವರಹಿಪ್ಪರಗಿ ಮತಕ್ಷೇತ್ರದಾಗ 10 ವರ್ಷ ಯಾವ ಫ್ಯಾಕ್ಟ್ರಿ ಕಟ್ಟಿ, ಯಾವ ಇದು ಕಟ್ಟಿ, ಎಲ್ಲ ಕ್ಷೇತ್ರ ಜನರಿಗೆ ಗೊತ್ತದ. ನೀ ಏನ್ ಮಾಡಿ ಅನ್ನೋದು. ನಿನ್ನ ಕಂಠ ಗೋಚಬೇಕು, ನಾವೆಲ್ಲರೂ ಕಾರ್ಯಕರ್ತರು ಬಿಚ್ಚಿಡ್ಬೇಕಲ್ಲ. ಕೋರವಾರದ ನಿನ್ಗೆ ಚಪ್ಪಲಿ ಸಿಹಿ ಆದ್ರು ಇದು ನೀನು ರಾಜಕೀಯ ಮಾಡಿಲ್ಲ ನಡಾಳಿ. ನೀನು ಬಸನಗೌಡ ಪಾಟೀಲ್ ಪರವಾಗಿ ಇನ್ನೊಂದ್ಸತಿ ಏನಾದ್ರು ಮಾತಾಡಿದ್ರೆ ನಿನ್ನ ದೇವರ ಮತಕ್ಷೇತ್ರ ಎಲ್ಲರೂ ಹೊಸ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಕೂಡಿ ಚಪ್ಪಲಿ ಸೇವೆ ಮಾಡ್ಬೇಕಂತ ಹೇಳಿ ಎಲ್ಲರೂ ಕೇಳ್ಕೊತೀವಿ. ನೀನು ದೇವ್ರ ಮತಕ್ಷೇತ್ರಕ್ಕೆ ಇನ್ನೊಂದ್ಸತಿ ಕಾಲಿಡ್ಬೇಕಂದ್ರ ಹಿಂದೂ ಕಾರ್ಯಕರ್ತರ ಬಗ್ಗೆ ಮಾತಾಡಿದ್ರೆ, ನಮ್ಮ ಹುಲಿ ಬಸನಗೌಡ ಪಾಟೀಲ್ ಅವ್ರಿಗೆ ಮಾತಾಡಿದ್ರೆ ನಿನಗೆ ಚಪ್ಪಲಿ ಸೇವೆ ನಿಮ್ಮ ಮನೆಗೆ ಬಂದೇ ಮಾಡ್ತೇವೆ ಅಂತ ಹೇಳಕ್ ಗಂಟೆ ಹೇಳ್ತೀನಿ. ನಡಾಳಿ, ನಿನ್ನ ಬಾಯಿ ಬಾಳ ಹತ್ ನಾಲಿಗೆ ಬಾಳ ಮೀರದ ಮಾತ. ನಿನ್ನ ನಾಲಿಗೆ ಕಷ್ಟ ಮಾಡಿ ಹೋಗ್ತೇವೆ. ನೀ ಏನ್ ಮಾಡ್ತಿ ಮಾಡ್ಕೋ. ಬಸನಗೌಡ ಪಾಟೀಲ್ ಹುಲಿ ಹುಲಿನೇ ಅದು. ಉತ್ತರ ಕರ್ನಾಟಕ ಯಾವುದೇ ಗಂಡಸಿದ್ರ ಅದು ಬಸನಗೌಡ ಪಾಟೀಲ್ ಒತ್ತಡ ಒಬ್ಬನೇ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತಿನ ದಿನ ಬಸನಗೌಡ ಪಾಟೀಲ್ ಏನ್ ಉಚ್ಚಾಟನೆ ಮಾಡಿದ್ರಿ, ಇನ್ನೊಂದ್ ದಿನ ಹಿಂಗೆ ಎಷ್ಟು ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರು ನೀವು ಉಚ್ಚಾಟನೆ ಮಾಡ್ರಿ. ಎಷ್ಟು ನನಗೆ ಆ ಪೆಟ್ಟು ಬಿದ್ದಿಲ್ಲ, ಮುಂದೆ ಆ ಪೆಟ್ಟು ಬಿತ್ತ ಬಂದ್ರ ಬಿಜೆಪಿ ಕರ್ನಾಟಕ ಧೂಳಿಪಟ ಆಗಿ ಹೋಗ್ತದ. ಇದೇ ಬಸನಗೌಡ ಪಾಟೀಲ್ರನ್ನ ನೀವು ಯಾವುದೇ ಕಾರಣಕ್ಕೂ ಗೌರವಯುತವಾಗಿ ಹೊಳ್ಳಿ ಮರಳಿ ಬಿಜೆಪಿ ಗವರ್ಮೆಂಟ್ ತಗೊಂಡ್ರ ನಿಮ್ಮ ಪಕ್ಷ ಉಳಿತದ, ಇಲ್ಲಪ್ಪ ಅಂದ್ರೆ ಕರ್ನಾಟಕದ ಬಿಜೆಪಿ ಸತ್ಯನಾಶ ಆಗಿ ಹೋಗ್ತದ. ಇವತ್ತು ಬಸವ ಕೇಳಿದ್ರ ಕಾರ್ಯ ಬಿಜೆಪಿ ಅವರು ಏನ್ ಪಾಟೀಲ್ ನಡೆಯೋದು ಬ್ಯಾರಲ್ಲೇ ಇರ್ತಾನ, ಏನ್ ಪಾಟೀಲ್ ನಡೆಯೋದು ಬ್ಯಾರಲ್ಲೇ ಹೇಳ್ಬಿಟ್ಟಾನ. ಅವ್ನು ಏನ್ ಹೇಳಿದ್ರೆ ಒಂದು ಕ್ಷೇತ್ರದಾಗ ಆರಿಸ್ಕೊಡೋ ತಾಕತ್ತಾಗಿಲ್ಲ ಬೇರೆ ಕ್ಷೇತ್ರಕ್ಕೆ ಹೋಗಿ ನಮ್ಮ ಬಸನಗೌಡ ಬಗ್ಗೆ ಏನ್ ಮಾತಾಡ್ತೀಯ ನಡಾಳಿ. ಇವತ್ತ ಬಸನಗೌಡ ಪಾಟೀಲ್ ಪರವಾಗಿ ಎಲ್ಲ ಬಂದಂತ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.